ಅಂತೂ ಇಂತೂ ಸರ್ಕಾರದ ಕಡೆಯಿಂದ ಮಹತ್ವವಾದ ಅಪ್ಡೇಟ್ ಬಂದಿದೆ 5, 8, 9ನೇ ತರಗತಿ ವಿದ್ಯಾರ್ಥಿಗಳ ಬೋರ್ಡ್ ಎಕ್ಸಾಮ್ ಬಗ್ಗೆ. ಸೊ ವಿಡಿಯೋನ ಫುಲ್ಲಾಗಿ ವಾಚ್ ಮಾಡಿ. ಸೊ ನಾಳೆ ಶುಕ್ರವಾರದಿಂದನೇ ನಿಮ್ಮ ಎಕ್ಸಾಮ್ ಸ್ಟಾರ್ಟಾ? ಶುಕ್ರವಾರ, ಶನಿವಾರ, ಸೋಮವಾರವರೆಗೂ ನಿಮ್ಮ ಎಕ್ಸಾಮ್ ಇರುತ್ತಾ ಇಲ್ವಾ ಸಂಪೂರ್ಣವಾಗಿ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, 2 ನಿಮಿಷದ ವಿಡಿಯೋ ಇರುತ್ತೆ ಕೇವಲ. ಸೊ ವಿಡಿಯೋ ನೀಟು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಿಮಗೆ ಪಕ್ಕಾ ಮಾಹಿತಿ ಸಿಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ನೀವು ಇನ್ನೂ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಕೆಲವೊಂದಿಷ್ಟು ಪೋಷಕರು ತುಂಬ ಕೂಡ ಟೆನ್ಷನ್ ಆಗಿದ್ದಾರೆ, ಯಾಕಪ್ಪ ಅಂದರೆ ಡೈಲಿ ಯಾವುದೇ ಅಪ್ಡೇಟ್ ಬರ್ತಾ ಇಲ್ಲ. ಆ್ಯಂಡ್ ಸ್ಟೂಡೆಂಟ್ ಕೂಡ ಅಂದರೆ ಮಕ್ಕಳು ಕೂಡ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ, ಎಕ್ಸಾಮ್ ನಡೆದಿಲ್ಲ, ಹೇಗೆ ಏನು ಹಾಲಿಡೇ ಅದು ಇದು ಅಂತ. ಸೊ ನಿಮಗೆ ವೀಡಿಯೋ ಸ್ಟಾರ್ಟಿಂಗಲ್ಲೇ ಒಂದು ವಿಷಯ ಹೇಳ್ತೀನಿ ಕೇಳಿ. ಸೊ ಮಾರ್ಚ್ 30ರ ಒಳಗೆ ನಿಮ್ಮ ಎಕ್ಸಾಮ್ ನಡೆದರೆ ನಡೆಯುತ್ತೆ, ಇಲ್ಲ ಅಂದರೆ ಮಾರ್ಚ್ 30 ಆದಮೇಲೆ ನಿಮ್ಮ ಎಕ್ಸಾಮ್ ನಡಲಿಲ್ಲ ಅಂದರೆ ನಿಮ್ಮ ಪರೀಕ್ಷೆಯಲ್ಲೇ ಪಾಸ್ ಆಗೋದು 100% ಅಂತ ಹೇಳ್ತೀನಿ. ಸೊ ಸರ್ಕಾರಕ್ಕಿರೋದು ಕೇವಲ ಮಾರ್ಚ್ 30ರವರೆಗೆ ಟೈಮ್ ಮಾತ್ರ. ಆ್ಯಂಡ್ ಸರ್ಕಾರಕ್ಕಿರೋದು ಕೇವಲ ಎರಡೇ ಆಪ್ಷನ್, ಎಕ್ಸಾಮ್ ನಡೆಸಬೇಕು, ಇಲ್ಲಾಂದರೆ ಪರೀಕ್ಷೆಯಲ್ಲೇ ಪಾಸ್ ಮಾಡಬೇಕು. ಅದಕ್ಕೋಸ್ಕರ ಸರ್ಕಾರದ ಕಡೆಯಿಂದ ಮೊನ್ನೆ ಕೂಡ ಒಂದು ಕೋರ್ಟ್ ತೀರ್ಪಿದ್ರು ಮೊನ್ನೆ ಸೋಮವಾರ ದಿನ. ಆ ದಿನದಿಂದ ಯಾವುದೇ ಅಪ್ಡೇಟ್ ಬಂದಿಲ್ಲ. ಸೊ ನಾಳೆ ಶುಕ್ರವಾರದಿಂದ ಎಕ್ಸಾಮ್ ಅಂತ ಇದ್ದಾರೆ. ಸೊ ಇದು ನಿಜಾನಾ ಸುಳ್ಳಾ? ಸೊ ನಿಮ್ಗೆ ಹೇಳಬೇಕಂದ್ರೆ ಇನ್ನೂ ಯಾವುದೇ ತೀರ್ಪು ಬಂದಿಲ್ಲ. ನಾಳೆ ಶುಕ್ರವಾರ ನಿಮ್ಮ ಎಕ್ಸಾಮ್ ಇರಲ್ಲ. ಸೊ ಕೋರ್ಟ್ ಆದೇಶದ ಮೇಲೆ ಒಂದು ದಿನ ಗ್ಯಾಪ್ ಇರುತ್ತೆ, ಗ್ಯಾಪ್ ಆದಮೇಲೆ ನಿಮ್ಮ ಎಕ್ಸಾಮ್ ಇರುತ್ತೆ. ಸೊ ಡೈರೆಕ್ಟಾಗಿ ಹಾಗೆ ಸರ್ಕಾರ ಎಕ್ಸಾಮ್ನ ನಡೆಸೋದಿಲ್ಲ ಅಂತ ಹೇಳ್ತೀನಿ. ನಿಮಗೆ ಒನ್ ಡೇ ಗ್ಯಾಪ್ ಇರುತ್ತೆ, ನೆಕ್ಸ್ಟ್ ನಿಮ್ಮ ಎಕ್ಸಾಮ್ ನಡೆಯುತ್ತೆ ಅಂತ ಹೇಳ್ಬೋದು. ಹಾಗೆ ಸರ್ಕಾರದವರು ಒಂದು ಮುಂಚೆನೇ ಹೇಳ್ತಾರೆ ಒಂದಿನ. ಆ್ಯಂಡ್ ನಿಮಗೆ ಎಕ್ಸಾಮ್ ಲಾಸ್ಟ್ 30ರೊಳಗೆ ನಡೆಸಿದ್ರೆ ಎಕ್ಸಾಮ್ ಇರುತ್ತೆ, ಇಲ್ಲಾಂದರೆ ಇರಲ್ಲ. ನಿಮ್ಮ ಮಿಡ್ ಟರ್ಮ್ ಎಕ್ಸಾಮ್ ಅಂಕಗಳ ಮೇಲೆ ನಿಮ್ಮ ಪರೀಕ್ಷೆ ಅಂಕ ಬರುತ್ತೆ ಅಂತ ಹೇಳ್ಬೋದು. ಪರೀಕ್ಷೆಯಲ್ಲೇ ಪಾಸ್ ಆಗ್ತೀರಾ ಎಲ್ಲರೂ. ಸೊ ನಿಮ್ಗೆ ಗುಡ್ ನ್ಯೂಸ್ ಏನಪ್ಪ ಅಂದರೆ ಮಾರ್ಚ್ 30ರವರೆಗೂ ಎಕ್ಸಾಮ್ ನಡೀಲಿಲ್ಲ ಅಂದರೆ ನೀವು ಪರೀಕ್ಷೆಯಲ್ಲೇ ಪಾಸ್ ಆಗ್ತೀರಾ. ಸೊ ನಿಮಗೆ ಎಕ್ಸಾಮ್ ಇರಬೇಕಾ ಇರಬಾರ್ದಾ? ಸೊ ಇದು ತುಂಬ ಮಾಹಿತಿ ಆಗುತ್ತೆ. ಯಾಕಪ್ಪ ಅಂದರೆ ಸರ್ಕಾರ ಕೂಡ ಸೋಷಿಯಲ್ ಮೀಡಿಯಾನ ಚೆಕ್ ಮಾಡ್ತಿರುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಎಕ್ಸಾಮ್ ಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಕ್ಲಾಸ್ ಫ್ರೆಂಡ್ಸ್ ಜೊತೆನೂ. ಸೊ ಅವರು ಕೂಡ ಟೆನ್ಷನ್ ಆಗಿರ್ತಾರೆ, ನಾಳೆ ಎಕ್ಸಾಮ್ ಇರುತ್ತಾ ಇಲ್ವಾ ಅಂತ. ಸೊ ಇನ್ನೂ ಯಾವುದೇ ಅಪ್ಡೇಟ್ ಬಂದಿಲ್ಲ, ನಾಳೆ ಶುಕ್ರವಾರ ಯಾವುದೇ ತರಹದ ಎಕ್ಸಾಮ್ ಇರೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಯಾವುದೇ ಅಪ್ಡೇಟ್ ಬಂದರೂ ನಾನು ನಿಮಗೆ ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿರಿ.